ಪಿ ಯು ಸಿ ಕಲ್ತ ಹೆಣ್ಮಕ್ಳು ಈ ಕಡೆ ಜಮೀನಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಈ ಕಡೆ ಮನೇಲೂ ಇದ್ದು ಆ ಬವಣೆ ಅನುಭವ್ಸೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಏನಾರು ಈ ಥರ ತರಬೇತಿಗಳು, ಕೌಶಲ್ಯ ಅಭಿವೃದ್ಧಿ ತರಬೇತಿ, ಹೊಲಿಗೆ ತರಬೇತಿ ಕೊಟ್ಟರೆ ಅವ್ರ ಕುಟುಂಬಗಳಿಗೆ ಸ್ವಾವಲಂಬಿಯಾಗಿ ದುಡಿಲಿಕ್ಕೆ ಅವ್ರಿಗೂ ಅನುಕೂಲ ಆಗುತ್ತೆ, ಕುಟುಂಬಗಳ ನಿರ್ವಹಣೆ ಈಸಿ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಪರಿಸರಕ್ಕಾಗಲಿ, ಆರೋಗ್ಯದ ಬಗ್ಗೆ ಆಗಲಿ ಅವ್ರಿಗೊಂದು ಅವೇರ್ನೆಸ್ ಕೊಟ್ಟರೆ ಅವರ ಜೀವನ ಉತ್ತಮ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ಥರ ಗ್ರಾಮಗಳಲ್ಲೇ ನಾವು ಲಯನ್ಸ್ ಕ್ಲಬ್ ವತಿಯಿಂದ ನಾವು ಗ್ರಾಮೀಣ ಪ್ರದೇಶಗಳನ್ನೇ ಆಯ್ಕೆ ಮಾಡಿದ್ದು.
ಸುಮಾ ವಾಣಿ.
ಈ ಸಲ ಹೊಸ ಕಾನ್ಸೆಪ್ಟ್ ಅಂದರೆ ಗ್ರಾಮ ದತ್ತು ತೊಗೊಂಡು ಮಾಡಬೇಕು ಅನ್ನೋದನ್ನು ಮಾಡಿದ್ವಿ. ನಾವು ಒಂದೊಂದು ಊರಲ್ಲಿ ಒಂದೊಂದು ಕಾರ್ಯಕ್ರಮ ಸತತವಾಗಿ ಮಾಡ್ತಾಯಿದ್ದೀವಿ ಮೂರು ವರ್ಷದಿಂದ. ಈಗ ಏನು ಅಂದರೆ ಒಂದು ಗ್ರಾಮದಲ್ಲಿ ಒಂದು ವರ್ಷದ ಕಾಲ ಎಲ್ಲ ತರಬೇತಿಗಳನ್ನು, ಎಲ್ಲ ಶಿಬಿರಗಳನ್ನು ಒಂದೇ ಗ್ರಾಮದಲ್ಲಿ ಮಾಡೋಣ ಅಂತ ಹಚ್ಕೊಂಡಿದ್ದೀವಿ ಸರ್. ಬೆಳಗ್ಗೆ ಹೋದ್ವಿ ಶಾಲೆಗೆ, ಮಕ್ಕಳಿಗೆ ಬಟ್ಟೆ ಬ್ಯಾಗ್ ಉಚಿತವಾಗಿ ಬಟ್ಟೆ ಬ್ಯಾಗು ವಿತರಣೆ ಮಾಡಿ.